ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಭಕ್ತರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿಯವರು ಬೆಂಬಲಿಗರಾದ ಅಧ್ಯಕ್ಷರ ಸ್ಥಾನಕ್ಕೆ ಅಂಜಪ್ಪ ಬಿಪಿ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಾರಾಯಣಸ್ವಾಮಿ ಎಂಬುವರು ಚೀಟಿ ಮುಖಾಂತರ ಆಯ್ಕೆಯಾಗುವುದರ ಮೂಲಕ ಭಕ್ತರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ತಮ್ಮ ವಶಕ್ಕೆ ಪಡೆದುಕೊಂಡರು. ಸೋಮವಾರ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಾಗಿದ್ದು ಎರಡು ಪಕ್ಷದ ಏಳು ಸ್ಥಾನಗಳಿದ್ದು, ಮತ್ತೊಂದು ಕಡೆ ಕಾಂಗ್ರೆಸ್ ಸಹ ಏಳು ಸ್ಥಾನಗಳಿದ್ದುದರಿಂದ ಎರಡು ಸಮವಾಗಿತ್ತು. ನಂತರ ಚುನಾವಣೆ ಅಧಿಕಾರಿಯಾದ ಭಾಸ್ಕರ್ ರೆಡ್ಡಿ ಲಕ್ಕಿ ಡ್ರಾನಲ್ಲಿ ಚೀಟಿ ಮುಖಾಂತರ ಎರಡು ಪಕ್ಷದ ಹೆಸರುಗಳನ್ನು ನೀಡಲಾಗಿತ್ತು. ಅದರಲ್ಲಿ ಚೀಟಿಯಲ್ಲಿ ಅಂಜಪ್ಪ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಭಾಸ್ಕರ್ ರೆಡ್ಡಿ ತಿಳಿಸಿದ್ದಾರೆ. ಇನ್ನು ನೂತನವಾಗಿ ಆಯ್ಕೆಯಾದವರಿಗೆ ಜೆಕೆ ಕೃಷ್ಣಾರೆಡ್ಡಿ ಬೆಂಬಲಿಗರು, ಗ್ರಾಮಸ್ಥರು ಹೂಮಾಲೆ ಹಾಕಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. Chandrahalli Ravikumar, N K S T V four, Chikkaballapur.
ಭಕ್ತರಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಭಕ್ತರಲ್ಲಿ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ. ಇದರ ಮುಂದಿನ ಐದು ವರ್ಷಗಳ ಅವಧಿಗೆ ನಿರ್ದೇಶಕರ ಚುನಾವಣೆಯನ್ನು ದಿನಾಂಕ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಸಲಾಯಿತು. ಹದಿಮೂರು ಜನ ನಿರ್ದೇಶಕರು ಅವಿರೋಧವಾಗಿ ಚುನಾಯಿತರಾಗಿದ್ದರು. B M Narayanaswamy, B K Narayanaswamy, B N Krishnappa, Papanna, Aralappa, Anjappa, Kempamma, Marappa, Anjappa B P, Munikrishnappa, Balaraju, ವೆಂಕಟಲಕ್ಷ್ಮಮ್ಮ, ರಾಮಾಂಜಮ್ಮರವರು ಅವಿರೋಧವಾಗಿ ಚುನಾಯಿತರಾಗಿದ್ದರು. ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದು, ಆಂಜಪ್ಪ ಬಿಪಿ ಹಾಗೂ ಬಿ ಎಂ ಬಿ ಎನ್ ಕೃಷ್ಣಪ್ಪರವರು ಇಬ್ಬರು ಅಭ್ಯರ್ಥಿಗಳು ನಾಮಪ ನಾಮಪತ್ರ ಸಲ್ಲಿಸಿದರು. ಇಬ್ಬರು ಸ್ಪರ್ಧೆಯಲ್ಲಿದ್ದರು. ಹಾಗೂ ಇವತ್ತು ಚುನಾವಣೆಗೆ ಸರ್ಕಾರದ ನಾಮಿನಿ ಸಹ ಒಬ್ಬ ಅಭ್ಯರ್ಥಿ ಒಬ್ಬರು ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ, ಮಂಜುನಾಥ ರೆಡ್ಡಿ ಅನ್ನೋರು. ಹಾಗಾಗಿ ನಿರ್ದೇಶಕರ ಸಂಖ್ಯೆ ಹದಿನಾಲ್ಕಾಗಿತ್ತು. ಇವತ್ತಿನ ಚುನಾವಣೆಯಲ್ಲಿ ಇಬ್ಬರು ಅಭ್ಯರ್ಥಿಗಳು ಸಹ ಸಮಮತ ಪಡೆದರು. ಏಳು ಮತ ಏಳು ಮತ ಸಮಮತ ಪಡೆದಿದ್ರು. ಆ ನಿಟ್ಟಿನಲ್ಲಿ ಚೀಟಿ ಎತ್ತುವ ಮುಖಾಂತರ ಆಯ್ಕೆ ಮಾಡಿದ ಬಿ ಪಿ ಅಂಜನಪ್ಪರವರು ಚೀಟಿ ಮುಖಾಂತರ ಒಂದು ಮತವನ್ನು ಪಡೆದು ಪಡೆದು ವಿಜೇತರಾಗಿ ಅಧ್ಯಕ್ಷರಾಗಿ ಚುನಾಯಿತರಾಗಿರುತ್ತಾರೆ. ಹಾಗೂ ಉಪಾಧ್ಯಕ್ಷರಾಗಿ ಬಿ ಎಂ ನಾರಾಯಣಸ್ವಾಮಿ ಅವರು ಅವಿರೋಧವಾಗಿ ಚುನಾಯಿತರಾಗಿದ್ದಾರೆ ಸರ್.
ಈ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಈ ಎಲ್ಲರೂ ಸೇರಿ ನನ್ನನ್ನು ಇದು ಮಾಡಿದ್ರು. ಜನಗಳು ಎಲ್ಲರೂ ಅಧ್ಯಕ್ಷ ಮಾಡಿದ್ದಾರೆ. ಇವಾಗ ಅವರಿಗೆಲ್ಲರೂ ಸಹಕರಿಸಿ ನಾನು ಬದ್ಧನಾಗಿರುತ್ತೇನೆ.
ಹೇಳಿ. ಬಿ ಎಂ ನಾರಾಯಣಸ್ವಾಮಿ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ನಾವು ಈ ಜೆ ಡಿ ಎಸ್ ಪಕ್ಷ, ಬಿ ಜೆ ಪಿ ಎರಡೂ ಜಂಟಿಯಾಗಿ ನಮ್ಮನ್ನ ಆಯ್ಕೆಯನ್ನು ಮಾಡಿದ್ದಾರೆ. ಎಲ್ರಿಗೂ ಒಂದು ಪೂರ್ವಕ ಸ್ವಾಗತವನ್ನು ಕೋರ್ತೀವಿ.
ಹೋಗ್ತೀರಾ ಮುಂದೆ?
ಈ- ಇಲ್ಲಿಂದ ಆಚೆ ಈ ಭಕ್ತಹಳ್ಳಿ ಗ್ರಾಮದ ಹಾಲು ತರ್ತಕ್ಕಂಥ ಎಲ್ಲ ಫಲ ಫಲಾನುಭವಿಗಳಿಗೆ ನಾವು ಕೂಡಿ ಒಳ್ಳೆಯ ಶೇಖರಣಾ ಹಾಲನ್ನು ತಂದು ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಮಾತನ್ನು ಮುಗಿಸ್ತಾ ಇದ್ದೀವಿ. ಐದು ವರ್ಷ ನಮಗೆ ಆಯ್ಕೆ ಫಲ ಫಲಾನುಭವಿಗಳು ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿ ಮಾತನ್ನು ಮುಗಿಸ್ತಾ ಇದ್ದೀವಿ. ಗ್ರಾಮದ ಎರಡ್ ಸಾವಿರದ ಐದರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೈದು ಗಂಟ ಇಂದು ಇದ್ದ ಇಂದವರೆಗೂ ಯಾರಿಗೂ ನಮ್ಗೆ ಅವಕಾಶ ಕೊಡ್ದಿರ ಒಬ್ಬರೇ ಪ್ರತಿನಿಧಿಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಚುನಾವಣೆ ನಡೆಸಿ ನಡೆಸಿದ್ದಾರೆ. ಈ ಸಾರಿ ಎಲ್ಲ ನಮ್ಮ ಭಕ್ತರಲ್ಲಿ ಗ್ರಾಮಸ್ಥರಿಂದ ಈ ಸಾರಿ ಜೆ ಡಿ ಎಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟು ಆಯ್ಕೆ ಮಾಡಿದ್ದಾರೆ ಅಂತೇಳಿ ಕೋರುತ್ತೇವೆ.
ಹೇಳಿ.
ನಮ್ಮ ಜೆ ಡಿ ಎಸ್ ಎಂ ಕೃಷ್ಣಾರೆಡ್ಡಿ ಸಾಹೇಬರು, ಇನ್ನು ನಮ್ಮ ಗೋಪಿಯಣ್ಣ ಸಾಹೇಬರು, ಅವ್ರ ಸಮ್ಮುಖದಲ್ಲಿ ನಾವೆಲ್ಲರೂ ಒಕ್ಕೂಟವಾಗಿ ಹೋಗ್ತೀವಿ ಅಂತ ಹೇಳಿ ಸ್ವಾಗತ ಮಾಡ್ತೀವಿ.